ಹೇಳ್ರಿ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಅದೇ ರೀತಿಯಾಗಿ ನಮ್ಮ ಕೋಟೆನಾಡು ಚಿತ್ರದುರ್ಗ ಚಳ್ಳಕೆರೆಯಿಂದ ನಮ್ಮ ಮಾಸ್ಟರ್ ರಗಣ್ಣನವರು ಈ ಒಂದು ಹರಿಹರದಲ್ಲಿ ಬೈಕಿಂಗ್ ಟೂರ್ನಮೆಂಟ್ಗೆ ಕುರಿ ಹಾಕೊಂಡ್ ಬಂದಿದ್ರು. ಕುರಿ ನಾಲ್ಕಲ್ಲಾಗಿತ್ತು. ನಾಲ್ಕಲ್ಲಾಗೆ ಅಲ್ಲೇನೋ ಆ ಕಡೆ ಭಾಗದಲ್ಲಿ ತುಂಬಾ ಚೆನ್ನಾಗಿ ಆಡಿತ್ತಂತೆ. ನಮ್ಮ ಭಾಗದಲ್ಲಿ ಬೈಕ್ ಹೊಡೆದಂತ ಕುರಿಗೆ ಅಲೋ ಇದ್ದಿಲ್ಲ. ಆ ಒಂದು ಟೂರ್ನಮೆಂಟ್ ಇತ್ತು ಬೈಕಿಂದು. ಆ ಟೂರ್ನಮೆಂಟ್ಗೆ ಕುರಿ ಹಾಕ್ಬೇಕಂತಂದ್ರೆ ಬಹಳದಿಂದ ಮಾತಾಡ್ಕೊಂಡು ಡಿಸ್ಕಸ್ ಮಾಡ್ಕೊಂಡು ಅವ್ರ ಗ್ರೂಪ್ ಎಲ್ಲ ನಮ್ಮ ಹರಿಹರಕ್ಕೆ ಬಂದಿದ್ರು. ಬಂದು ಕಣಕ್ ಹಾಕಿ ಕುರಿ ಒಳ್ಳೆ ಕಣ ಮಾಡಿದೆ. ಮತ್ತೆ ಅವ್ರ ಭಾಗದಲ್ಲೂ ಕೂಡ ಒಳ್ಳೆ ಕಣ ಮಾಡಿದೆ ಅಂತ. ಮತ್ತೆ ಇನ್ನೊಂದು ಫ್ರೆಂಡ್ಸ್ ಏನ್ ಗೊತ್ತಾ, ನಮ್ಮ ರಘು ಮಾಸ್ಟರಪ್ಪ, ನಮ್ಮ ರಘು ಮಾಸ್ಟರ್ ಅಂದ್ರೆ ಚಳ್ಳಕೆರೆ ಭಾಗ ಮತ್ತೆ ದುರ್ಗಾ ಭಾಗ ಸುತ್ತಮುತ್ತ ಇರ್ತಕ್ಕಂಥ ಕುರಿಗಳನ್ನ ನಮಗೆ ಒಳ್ಳೊಳ್ಳೆ ಕುರಿಗಳನ್ನ ಕೊಡಿಸಿರ್ತಾರೆ. ನಮ್ಮ ಸಬ್ಸ್ಕ್ರೈಬರ್ಸ್ ಯಾರಾದ್ರೂ ಇದ್ರೆ ಅವ್ರ ನಂಬರ್ ನಾನು ಡಿಸ್ಪ್ಲೇ ಮೇಲೆ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಒಳ್ಳೆ ಒಳ್ಳೆ ವಿಡಿಯೋಗಳು ಮಾಡ್ತಾ ಇರ್ತಾರೆ, ಒಳ್ಳೆ ಒಳ್ಳೆ ಕುರಿಗಳನ್ನ ಕೊಡಿಸ್ತಾ ಇರ್ತಾರೆ. ಹಾಗಾಗಿ ಈ ಒಂದು ವಿಡಿಯೋ ಮಾಡ್ತಾ ಇರ್ತೀವಿ. ಈ ವಿಡಿಯೋದಲ್ಲಿ ಆ ಕುರಿ ಯಾವ ರೀತಿಯಾಗಿ ಕಣ ಮಾಡಿದೆ, ಯಾವ ರೀತಿ ಕಣ ಹೊಡೆದಿದೆ, ಮತ್ತೆ ಕುರಿ ಎಷ್ಟಕ್ಕೆ ತಂದಿದ್ರು, ಯಾರ್ದಾರು ತಂದಿದ್ರು, ಎಲ್ಲ ಒಂದು ಈ ಕುರಿಯ ಮಾಹಿತಿ ವಿಡಿಯೋದಲ್ಲಿ ಹೇಳ್ತಾ ಇರ್ತೀವಿ. ನಮಗೆ ಗೊತ್ತಿರೋ ಒಂದು ವಿಚಾರ ನಾವು ಹೇಳಿದ್ವಿ. ಆ ಕುರಿನ ಅವ್ರು ಎಲ್ಲಿಗೆ ತಂದ್ರು, ಯಾರ್ದಾರು ತಂದ್ರು, ಎಷ್ಟಕ್ಕೆ ತಂದ್ರು, ಮತ್ತೆ ಏನ್ ಕೊಡ್ತಾರೆ ಇಲ್ಲ ಅನ್ನೋ ಮಾಹಿತಿನ ಕೇಳೋಣ ಅವ್ರ ಬಾಯಲ್ಲೇ. ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಣ್ಣ ನಮಸ್ತೆ ಅಣ್ಣ.
ಅಣ್ಣ ನಮಸ್ತೆ.
ಅಣ್ಣ ನಿಮ್ಮ ಹೆಸರು?
ನಮ್ಮ ಹೆಸರು ರಘು ಅಂತ, ಚಳ್ಳಕೆರೆ.
ಅಣ್ಣ ನೀವು ಎಷ್ಟನೇ ಇಸ್ವಿಯಲ್ಲಿ ಕುರಿ ಫೀಲ್ಡಿಗೆ ಬಂದಿದ್ರಲ್ಲ?
ಅಣ್ಣ ಸುಮಾರು ಕುರಿ ಫೀಲ್ಡಿಗೆ ಒಂದು ಹೆಚ್ಚು ಕಮ್ಮಿ ಒಂದು 17-18 ವರ್ಷ ಆಯ್ತಣ್ಣ. ಕುರಿ ಫೀಲ್ಡಿಗೆ ಬಂದು. ಇದು ನಮ್ಮ ಅಣ್ಣರ್ದು, ಮುತ್ತಣ್ಣರ್ದು ಅಂತ ಕುರಿ, ನಮ್ಮ ಮಾರಿಕವೆ ಗ್ರೂಪಿಂದು. ಸಣ್ಣ ಮರಿ ಇದ್ದಾಗಿಂದ ತಂದಿದ್ದು ಕುರಿ. ಮರಿ ಕುರಿ ಒಂದ್ ಕಣ ಆಗತ್ತೆ, ಈಗ ನಾಲ್ಕಲ್ಲಾಗ ಎರಡು ಕಣ ಆಗತ್ತೆ. ಇವತ್ತು ಗುತ್ತೂರು ಕಣದಾಗೆ ಬಹಳ ಚೆನ್ನಾಗ್ ಆಡ್ತು ಕುರಿನ. 3.5 ಲಕ್ಷದವರೆಗೂ ಕೇಳಿದ್ರಣ್ಣ ಕುರಿ ಇವತ್ತು. ಹಂಗಾಗಿ ನಮ್ಮ ಅಣ್ಣರ್ ಕುರಿ ಕೊಡಕ್ಕಿನ್ನು ಒಪ್ಪಿಲ್ಲ.
ಅಣ್ಣ ನೀವು ಕುರಿ ಫೀಲ್ಡಿಗೆ ಬರಕ್ಕೆ ಹಿನ್ನೆಲೆ ನಿಮ್ಮ ಅಪ್ಪಾಜಿ ಮತ್ತೆ ನಿಮ್ಮ ಮಾವ, ನಿಮ್ಮ ಫ್ರೆಂಡ್ ಸರ್ಕಲ್ ಯಾರಾದ್ರೂ ನೋಡ್ಕೊಂಡ್ ಬಂದ್ರೆ ನೀವೇ ಸ್ವತಃ ಬಂದ್ರ ಹೊರಗಣ?
ಇಲ್ಲಣ್ಣ, ಯಾರೂನು ಇದ್ ಮಾಡ್ಕೊಂಡ್ ಬಂದಿಲ್ಲ, ನಾವೇ ಸ್ವಂತಾಗಿ ಬಂದ್ವಿ. ನಮ್ಮ ಅಣ್ಣರು ಇದ್ದಾರೆ, ಅವರಿಂದಾನೇ ನಾವು ಹಿಂಗೆ ಕುರಿ ಫೀಲ್ಡ್ಗೆ ಬಂದ್ವಿ.
ಅಣ್ಣ ನಿಮ್ದು ಯಾವ ಊರು?
ನಮ್ದು ಚಳ್ಳಕೆರೆ ಹತ್ರ ರಂಗನಹಳ್ಳಿ ಅಂತ.
ಚಳ್ಳಕೆರೆ ಹತ್ರ.
ಹಾ.
ಅಣ್ಣ ಮತ್ತೆ ನೀವು ನಿಮ್ಮ ಗ್ರೂಪ್ ಅಲ್ಲಿ ಯಾವ್ಯಾವ ಕುರಿಗಳಿದ್ವು ಅಣ್ಣ? ಟಾಪ್ ಕುರಿಗಳು.
ಅಣ್ಣ ನಮ್ ಗ್ರೂಪ್ ಅಲ್ಲಿ ಟಾಪ್ ಕುರಿ ಅಂದ್ರೆ ಒಂದು ಮಾರಿ ಅಂತ ಇತ್ತು. ಅದು ಒಳ್ಳೆ ಬೆಟ್ಟಿಂಗ್ ಆಡ್ತು ಕುರಿ, ಮತ್ತೆ ಒಳ್ಳೆ ಕಣನೂ ಆಯ್ತು. ಮತ್ತೆ ಈಗ
ಕಡೆ ಐತಲ್ಲ, ಈಗ ಒಂದ್ ಕುರಿ ಸೋತಿರ್ತೈತೆ, ಆ ಕುರಿ ಓಡಿಸ್ಬೇಕಂತಂದು ಜಿದ್ ಮಾಡ್ತಾ ಇರ್ತಾರೆ. ಹಿಂಗೆ ನನಗೆ ಬಹಳ ಗ್ರೂಪ್ ಅಲ್ಲಿ ನಾನು ನೋಡಿದೀನಿ, ನಾನು ಕೆಲವೊಂದು ಗ್ರೂಪ್ ಅಲ್ಲಿ ಇದೀನಿ. ಈಗ ರಗಣನ್ ಕುರಿ ಗೆದ್ದೈತಪ್ಪ ಅಂತಂದ್ರೆ ಆ ಕುರಿ ಓಡಿಸ್ಬೇಕಪ್ಪ ನಾನು. ಆ ಓನರ್ಗೆ ತಲಿ ಏನ್ ಗೊತ್ತಾ, ಓನರ್ಗೆ ತಲಿ ತಿಕ್ಕರ್ ಹಿಂದಿರ್ತಾರೆ ನಾಲ್ಕು ಜನ, ಅವ್ರ ಪಾಪ ತಿಕ್ಕಿ ತಲಿ ಕೆಡಿಸಿ ರಗಣನ್ ಮೇಲೆ ಜಿದ್ ಕಟ್ಟದಪ್ಪ. ಈಗ ಕುರಿ ರಗಣನ್ ಮರಿ ಏನ್ರ ಓಡಿಸ್ಬೇಕಪ್ಪ ಅಂತಾರೆ, ಏನ್ ಹೇಳಕ್ ಇಷ್ಟಪಡ್ತೀರ ನೀವು?
ಅಣ್ಣ ಕುರಿ ಇವತ್ತಿರ್ತವೆ, ನಾಳೆ ಇರಲ್ಲ. ಮನುಷ್ಯ ಶಾಶ್ವತ, ಯಾರೇ ಆಗಿರ್ಲಿ ಜೊತೆಗೆ ಹೆಂಗಿರ್ತ ಕೊನೆವರೆಗೂ ಶಾಶ್ವತ ಆಗಿರ್ಬೇಕು ಪ್ರೀತಿ ವಿಶ್ವಾಸ. ಜೊತೆಗಿದ್ದು ಮೋಸ ಮಾಡ್ತಾರಲ್ಲ ಅಂತರಿಗೆ ಒಳ್ಳೇದಾಗಲ್ಲ, ಅದು ಮುಂದೆ ಅವ್ರಿಗೆ ಬಹಳ ಸಮಸ್ಯೆ ಆಗ್ತದೆ ಅಣ್ಣ ಅದು.
ಅಣ್ಣ ಮತ್ತೆ ನಿಮ್ ಚಳ್ಳಕೆರೆ ಸೈಡ್, ದುರ್ಗ ಸೈಡ್ ಎಲ್ಲ ಮಾಟ ಮಂತ್ರ ತುಂಬಾ ಹೇಳ್ತಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅಣ್ಣ ಅದು ನಮಗೇನು ಗೊತ್ತಿಲ್ಲ, ಬಟ್ ಮಾಡೋರು ಮಾಡ್ತಿದ್ದಾರೆ.
ಅದ್ರ ಬಗ್ಗೆ ಅದು ನಿಜ ನಿಜ ಅಂತೀರಾ?
ಇರ್ಬೋದು.
ಇರ್ಬೋದು, ನಿಮ್ಗೆ ಒಟ್ಟು ಇರ್ಬೋದು, ಕನ್ಫ್ಯೂಸ್ ಅಲ್ಲಿ ಇದೀರಾ ನೀವು.
ಇರ್ಬೋದು. ನಾವು ನಾವು ನಮ್ಮ ಅಮ್ಮ ನಂಬ್ಕೊಂಡ್ ಬರ್ತೀವಿ.
ಅಷ್ಟೇ ನಮ್ದು.
ಅಣ್ಣ, ಈ ಕುರಿ ಬಗ್ಗೆ, ಈ ಕುರಿನ ಎಷ್ಟಕ್ಕೆ ತಂದಿದ್ರಿ, ಯಾರ್ದ್ರ ತಂದಿದ್ರಣ್ಣ?
ಅಣ್ಣ ಇದು ಸಂತೆಗೆ ತಂದಿದ್ದು ಸಣ್ಣ ಮರಿ, 13,000 ಕುರಿ ತಂದಿದ್ವಿ.
ಸಂತೆಗಣ?
ಹಾ, ಸಂತೆಗೆ ಸಣ್ಣ ಮರಿ ಇದ್ದಾಗ ತಂದಿದ್ವಿ ಅಣ್ಣ. ಇದು ಮರಿ
ಅಣ್ಣ, ಎಷ್ಟಕ್ಕೆ ತಗೊಂಬಂದಿದ್ರಿ ಇದನ್ನ ಕುರಿನ?
ಅಣ್ಣ. ಈ ಮರಿನ ಸಂತೆಗೆ 13,000 ತಂದಿತ್ತು. ಇವರೇ ನಮ್ಮಣ್ಣ ಮುತ್ತಣ್ಣರು.
ಇವರೇ ಮುತ್ತಣ್ಣರಂತ ನೋಡಪ್ಪ, ಇವರೇ ಕುರಿ ಮಾಲೀಕರು.
ಹಾ, ಅವ್ರದೇ ಕುರಿ ಮಾಲೀಕರು.
ನೋಡು, ಮುಖದಲ್ಲಿ ನಗು ಪುನೀತ್ ರಾಜ್ಕುಮಾರ್ ತರ ಇದೆ ಅವ್ರ ಮುಖದಲ್ಲಿ.
ಅವ್ರ ಕಡೆನೆ ಕೊಡ್ತೀನಿ, ಏನ್ ಹೇಳ್ತಾರೆ ನೋಡ್ರಿ.
ಐತೆ ಮುತ್ತು ಅಂತ ಆಡ್ತೈತಣ್ಣ. ಅದು ಅವ್ರಿಗೆ ಕೊಟ್ಟಾದ್ಮೇಲೆ ಭಾಳ ಮರಿ ಹುಡುಕ್ದೆ ಅಣ್ಣ ನಾನು, ನನಗೆ ಯಾವ ಸಿಗ್ಲಿಲ್ಲ, ಅದೇ ಥರ ಯಾವ ಇಷ್ಟನೂ ಆಗ್ಲಿಲ್ಲ. ಆಮೇಲೆ ಸಂತೆಗೆ ಹೋದೆ, ಸಂತೆಗೆ ಹೋಗಿ ಹುಡುಕ್ದೆ, ಇದ್ರ ಜೊತೆಗೆ ಎರಡು ಮರಿ ತಗೊಂಡಿದ್ದೆ.
ಅಣ್ಣ
ಇದಕ್ಕಿಂತ ಮುಂಚೆ ತಗೊಂಡಿದ್ದೆ, ಇದೊಂದು ಸಿಂಗಲ್ ಚೆನ್ನಾಗಿ ಕಾಣಿಸ್ತಾಣ. ಅವಾಗ ಲಾಸ್ಟಿಗೆ ತಗೊಂಡೆ ಇದನ್ನ.
ಅಣ್ಣ, ಮತ್ತೆ ಕುರಿ ಇವತ್ತೇ ಕಣ ಆಯ್ತಾ, ಮುಂಚೆ ಏನಾದ್ರು ಕಣ ಆಗಿತ್ತಣ್ಣ ಇದು?
ಅಣ್ಣ ಮರಿ ಕುರಿಯಾಗ ಒಂದ್ ಕಣ ಆಗೈತಣ್ಣ.
ಮರಿ ಕುರಿ ಅಣ್ಣ.
ಹಾ, ಮರಿ ಕುರಿಯಾಗೆ ಒಂದಾಯ್ತಣ್ಣ.
ಮರಿ ಕುರಿಗೆ ಎಷ್ಟು ಕಣ ಆತಣ್ಣ ಇದು? ಅಣ್ಣ,
ಮತ್ತೆ ಈಗ ಮರಿ ಕುರಿಯಾಗಿಂದ ನಾಲ್ಕಲ್ವರೆಗೂ ಒಂದ್ ಸಿಂಗಲ್ ಬೆಟ್ಟಿಂಗ್ ಸೋತಿಲ್ಲ ಅಣ್ಣ.
ಮತ್ತೆ ಕಂಟಿನ್ಯೂ ಎರಡಲ್ಲೂ ಕಣ ಆಗಿದೆ ಅಣ್ಣ ಕುರಿ?
ಎರಡಲ್ಲಾಗೆ ಇಲ್ಲ ಅಣ್ಣ, ಅಲ್ಲೂ ನಿಲ್ಲಿಲ್ಲ, ಬೇಗ ಹಾಕೊಂಡ್ಬಿಡ್ತು.
ಅಣ್ಣ
ಎರಡಲ್ಲಾಗ ಎಲ್ಲೂ ಕಣ ಹಾಕ್ಲಿಲ್ಲ ಅಣ್ಣ.
ಅಣ್ಣ, ನಿಮ್ ಗ್ರೂಪ್ ಹೆಸರು ಏನಂತ ಆಡ್ತದಣ್ಣ ಕುರಿ?
ಅಣ್ಣ ಮಾರಿ ಕವೆ ಗ್ರೂಪ್ ಅಂತಾನೆ ಆಡ್ತತಣ್ಣ.
ಚಳ್ಳಕೆರೆ.
ಹಾ, ಚಳ್ಳಕೆರೆ ಅಣ್ಣ.
ಅಣ್ಣ, ಈ ಕುರಿ ಮತ್ತೆ ಯಾರಾದ್ರೂ ಕಣ ಆದ್ಮೇಲೆ ಕೇಳಿದಾರ?
ಹ್ಞೂ ಅಣ್ಣ, ಮೊನ್ನೆ ಕಣ ಆದಾಗೂ ಕೇಳಿದ್ರಣ್ಣ.
ನೋಡ
ಇಲ್ಲ ಅಣ್ಣ, ಕೊಡ್ಲಿಲ್ಲ ಅಣ್ಣ.
ಅಣ್ಣ, ಎಲ್ಲಿ ಮಾಡಿ ಕೇಳ್ಯಾರಣ್ಣ ಕುರಿನ?
ಅಣ್ಣ ಮೊನ್ನೆ ಎರಡು ಕಣ ಕೇಳಿದ್ರಣ್ಣ.
2 ಲಕ್ಷ ತನಕ ಕೇಳ್ಯಾರಣ್ಣ, ಕೊಡ್ಲಿಲ್ಲ ಅಣ್ಣ.
ಹಾಂ,
ನೀವು ಏನಾದ್ರು ಕೊಡೋ ವಿಚಾರ ಏನಾದ್ರು ಐತಣ್ಣ?
ಇಲ್ಲ ಅಣ್ಣ, ಇಲ್ಲ ಇವತ್ತು 3.5 ಕೇಳಿದಾರಣ್ಣ.
ಇವತ್ತು ಕೇಳಿದೆ ಅಣ್ಣ.
ಹಾಂ
ಅಣ್ಣ, ಇವತ್ತು ಕಣದಲ್ಲಿ ಚೆನ್ನಾಗ್ ಆಡ್ತಾಣ ಕುರಿ?
ಹ್ಞೂ ಅಣ್ಣ, ಫಸ್ಟ್ ರೌಂಡಿಂದನೂ ಭಾಳ ಚೆನ್ನಾಗಿ ಆಡ್ಕೊಂಬಂತಣ್ಣ, ಫೈನಲ್ವರೆಗೂ ಫೈನಲ್ಲು ಭಾಳ ಚೆನ್ನಾಗಿ ಆಡ್ತಾಣ.
ಅಣ್ಣ, ಮತ್ತೆ ಕೆಲವೊಬ್ರು ಹೇಳ್ತಾ ಇದಾರೆ ನಿಮ್ಮ ಹತ್ರ ಒಳ್ಳೆ ಒಳ್ಳೆ ಮೆಡಿಸಿನ್ ಇದಾವಂತೆ, ಮೆಡಿಸಿನ್ ಮಾಡ್ಬಿಟ್ಟು ಕುರಿ ಆಡ್ಸ್ತಿದೀರ ಅಂತ ಹೇಳ್ತಿದ್ದಾರೆ. ಅದ್ರ ಬಗ್ಗೆ ಏನ್ ಹೇಳ್ತೀರಣ್ಣ ನೀವು?
ಇಲ್ಲ ಅಣ್ಣ, ಆ ಥರ ಏನು ಮೆಡಿಸನ್ ಏನು ಇಲ್ಲ ಅಣ್ಣ. ಮರಿ ಚೆನ್ನಾಗಿ ಮೇಯಿಸಿದ್ವಿ, ಚೆನ್ನಾಗಿ ಮೇಯಿಸಿ ಆಡ್ಸಿದ್ವಿ ಅಷ್ಟೇ ಅಣ್ಣ.
ಅಣ್ಣ, ಇದಕ್ಕೆ ಡೈಲಿ ಮೇಂಟೆನೆನ್ಸ್ ಹೆಂಗ್ ಮಾಡ್ತೀರಣ್ಣ ನೀವು?
ಇದಕ್ಕೆ ಅಣ್ಣ ಎಲ್ಲ ಹಾಕ್ಮೇವೆ, ಬೆಳಗ್ಗೆ ಎಲ್ಲ ಹಸಿ ಒಣ ಮೇವು ತಿಂತತಣ್ಣ, ನೈಟ್ ಮಾತ್ರ ಹಸಿ ಮೇವು ಕಾಳು ತಿನ್ನುತ್ತಣ್ಣ.
ಅಣ್ಣ, ಕಾಳು ಯಾವ ಕಾಳು ಹಾಕ್ತೀರಾ?
ನಾವು ಮೆಕ್ಕೆಜೋಳ.
ಮೆಕ್ಕೆಜೋಳ, ಈ ಇದು ಗೋಡಂಬಿ, ದ್ರಾಕ್ಷಿ, ಉತ್ತತ್ತಿ ಇವನ್ನೆಲ್ಲ ಮೇಯಿಸ್ತಾ ಇದಾರಲ್ಲ ಕುರಿಗೆ, ಇಂಥವ್ ಯಾವ ಮೇಯಿಸ್ತಾ ಇಲ್ಲ ನೀವು?
ಹಾಂ, ಏನಿಲ್ಲ ಅಣ್ಣ, ಇಲ್ಲ ಇಲ್ಲ ಅಣ್ಣ,
ಯಾವಿಲ್ಲ? ಉಳ್ಳಿ, ಹೆಸರು ಕಾಳು, ಕಡ್ಲೆಕಾಳು, ಉದ್ದಿನಬೇಳೆ ಈ ತರ ಎಲ್ಲ ಮೇಯಿಸ್ತಾ ಇದ್ರೆ ನೀವು ಒಣ ಗೊಂಜಾಳ ತಿನ್ನಿಸಿ ಕಣ ಹೊಡಿತಾ ಇದೀರಲ್ಲ, ನಿಮ್ಮ ಹತ್ರ ಏನಾದ್ರು ಸ್ಪೆಷಲ್ ಏನಾದ್ರು ಐಟಮ್ ಐತಾ?
ಹುಳ್ಳಿ ಏನಿಲ್ಲ ಅಣ್ಣ, ಏನಿಲ್ಲ ಏನಿಲ್ಲ ಅಣ್ಣ, ಇಲ್ಲ.
ಯಾವ ಐಟಮ್ ಇಲ್ಲ
ಮರಿ ಸಣ್ಣದಾಗಿಂದಾನು ಅಷ್ಟೇ ಅಣ್ಣ, ಅದು ಬರೀ ಮೆಕ್ಕೆಜೋಳನೇ ಮೇಯ್ಕೊಂಡು ಬಂದೈತೆ, ಅದು ಅಭ್ಯಾಸ ಆಗ್ಬಿಟ್ಟೈತೆ ಅಣ್ಣ.
ಅಣ್ಣ. 4 ಲಕ್ಷ 5 ಲಕ್ಷ ಕೊಟ್ಟು ಕುರಿ ತಂದು ಆಡಿಸ್ತಾ ಇದ್ದಾರೆ ಅಂತರಿಗೆ ನೀವು ಒಂದು ಸ್ಫೂರ್ತಿ.
ಹ್ಞೂ ಹಾಂ
ಯಾಕಪ್ಪ ಅಂತಂದ್ರೆ 13,000 ಕೊಟ್ಟು ಮಾರ್ಕೆಟ್ ಇಂದ ಕುರಿ ತಂದು ಕಣ ಹೊಡೆದಿರ ಅಂತಂದ್ರೆ ಸಾಮಾನ್ಯ ಮಾತಲ್ಲ. ಎಲ್ಲರ ಮನೆಗೂ ಕುರಿ ಆಡಲ್ಲ, ಎಲ್ಲರ ಮನೆಗೆ ಕಣ ಹೊಡೆಯಲ್ಲ.
ಹಾಂ,
50 ಲಕ್ಷ ಖರ್ಚು ಮಾಡಿದ್ರೆ ಕಣ ಹೊಡೆಯಲ್ಲ ಅಣ್ಣ ಕುರಿ.
ಅದೇ.
5 ಲಕ್ಷ ಕೊಟ್ಟು ಕುರಿ ತಂದ್ರು ಒಂದೇ ಹೊಡೆದು ಕುರಿ ಓಡೋಗೈತಿ.
ಹಾಂ,
ಆದ್ರೆ ನಿಮ್ಮ ಮನೆಗೆ ಕುರಿ ಆಡೈತಿ ಅಂತಂದ್ರೆ ನಿಮ್ಮ ಅದೃಷ್ಟ ಚೆನ್ನಾಗೈತಿ ಅಂತ ಅರ್ಥ. ಮತ್ತೆ ನಮ್ಮ ಸಬ್ಸ್ಕ್ರೈಬರ್ಸ್ ಯಾರಾದ್ರೂ ಈ ಕುರಿ ಕೇಳಿದ್ರೆ ಕೊಡ್ತೀರಾ?
ಈಗ ಸದ್ಯಕ್ಕಿಲ್ಲ ಅಣ್ಣ.
ಈಗ ಏನು ಕೊಡೋ ಅಂತ ಇದಿಲ್ಲ ಅಣ್ಣ.
ಅಣ್ಣ, ಗೆದ್ದಾಗ ಹಂಗೆ.
ಹಾ.
ನಾನು ಪ್ರತಿ ವಿಡಿಯೋದಲ್ಲೂ ನಾನು ಏನ್ ಹೇಳ್ತೀನಪ್ಪ ಅಂತಂದ್ರೆ, ಕುರಿಗಳು ಹುಡುಗಿ ಇದ್ದಂಗೆ.
ಹಾ ಅಣ್ಣ.
ಲವ್ ಮಾಡಬೇಕಾದ್ರೆ ಹುಡುಗಿ ಚೆನ್ನಾಗೆ ಕಾಣೋದು.
ಅದೇ ಅದೇ ಅಣ್ಣ.
ಹೌದ್ರಾ? ಅವಳು ಬಿಟ್ಟು ಹೋದ್ಮೇಲೆ ಅವಳಿಗೆ ಬೈಯೋದ್ ನಾವು.
ಹಾ ಅಣ್ಣ.
ಅವಳು ಹಂಗೆ ಹಿಂಗೆ ಹಂಗೆ ಹಂಗೆ ಅಂತ. ಕುರಿನ ಹಂಗೆ ಅಣ್ಣ, ಆಡ್ಬೇಕಾದ್ರೆ ಅದು ನಮಗೆ ಚೆನ್ನಾಗಿ ಓಡ್ಬೇಕಾದ್ರೆ ಅದಕ್ಕೆ ನೀರ್ ಇಕ್ಕದ್ ಕಷ್ಟ ಐತಿ.
ಹಾ ಅಣ್ಣ.
ಹಿಂಗೈತಲ್ಲ, ನಾನ್ ನಿಮ್ಮ ಪ್ರೀತಿ ನನಗೆ ಗೊತ್ತಿಲ್ಲ ನಾನು ನೋಡಿದ್ದು ಹೇಳಿದ್ದು.
ಇಲ್ಲ ಅಣ್ಣ.
ನೋಡ್ರಿ, ಒಳ್ಳೆ ವಿಚಾರ ಮಾಡಿ ಒಳ್ಳೆ ರೇಟ್ ಬಂದ್ರೆ ಕೊಟ್ರೆ ಉಪಯೋಗ ಅಣ್ಣ.
ಈತ ಹಾ ಅಂದ್ರೆ ಇದು ಬಹಳ ಮನ್ಸಿ ಪ್ರೀತಿಯಿಂದ ಸಾಕಿದೀನಿ.
ಅಣ್ಣ ಪ್ರೀತಿ ಅದೇ ಅಣ್ಣ, ನಾನು ಹೇಳಿದ್ನಲ್ಲ, ನಾನು ಎಲ್ಲ ವಿಡಿಯೋದಲ್ಲಿ ಹೇಳೋದು ಅದನ್ನ. ಎಲ್ಲರಿಗೂ ಪ್ರೀತಿ ಇರುತ್ತೆ. ಪ್ರೀತಿನ ನೀವೊಂದು ಎದಕ್ಕಾದ್ರೂ ಯೂಸ್ ಮಾಡ್ಕೊಳ್ರಿ, ಸುಮ್ನೆ ಮಣ್ಣು ತೆಗೆದು ಮುಚ್ಚ ಕೆಲಸ ಮಾಡ್ಬೇಡ್ರಿ. ನಾನು ಅದನ್ನ ಹೇಳ್ತೀನಿ, ಒಳ್ಳೆ ರೇಟ್ ಬಂದ್ರೆ ಕೊಡ್ರಿ. ನಿಮಗೆ ರಘು ಮಾಸ್ಟರ್ಗೆ ನಿಮಗೆ ಹೆಂಗ್ ಪರಿಚಯ ಅಣ್ಣ?
ಅಣ್ಣ, ಇದಕ್ಕಿಂತ ಮುಂಚೆ ಒಂದು ನನ್ನ ಹತ್ರ ಮರಿ ಇತ್ತಣ್ಣ, ಅದು ಕರಿಯ ಅಂತ ಆಡ್ತಿತ್ತು. ಅದು ನಾಲ್ಕಲ್ಲಾಗಿತ್ತಣ್ಣ. ಹಿಂಗೆ ಒಂದು ಮರಿ ನೋಡಕ್ ಬಂದಿದ್ರಣ್ಣ, ಅದನ್ನ ಕೇಳಿದ್ರು. ಅವಾಗ ಕೊಟ್ಟೆಣ್ಣ. ಅದು ಒಂದ್ಸತಿ ಒಂದ್ ಕಣಕ್ ಹಾಕ್ದೆ ಆಡ್ಲಿಲ್ಲ, ಆಡ್ಲಿಲ್ಲ ಅಂತ ಬೇಜಾರ್ ಮಾಡ್ಕೊಂಡ್ ಕೊಟ್ಬಿಟ್ಟಣ ಅವಾಗ. ಅದು ಹೋದ್ಮೇಲೆ ಈ ಮರಿ ತಂದಿದ್ದಣ್ಣ.
ನೋಡಿ ಸ್ನೇಹಿತರೆ, ಇದು ಇವತ್ತಿನ ಒಂದು ವಿಡಿಯೋ ಇದಾಗಿರುತ್ತೆ. ನಮ್ಮ ಏನು ಚಳ್ಳಕೆರೆಯಿಂದ ಹರಿಹರಕ್ಕೆ ಬಂದು ಬೈಕಿಂಗ್ ಕಣದಲ್ಲಿ ಸೆಕೆಂಡ್ ಮಾಡ್ಕೊಂಡು ಇವತ್ತು ನಮ್ಮ ರೂಮಿಗೆ ಬಂದು ಕಣ ಹೊಡ್ಕೊಂಡು ಹೋಗಿರ್ತಾರೆ. ಅವರಿಗೆ ಅವರ ಗ್ರೂಪಿಗೆ ಒಳ್ಳೇದಾಗ್ಲಿ, ಮುಂಬರುವ ದಿನಗಳಲ್ಲಿ ಅವ್ರ ತರೋ ಕುರಿ ಎಲ್ಲವೂ ಚೆನ್ನಾಗ್ ಆಡ್ಲಿ, ಕಣ ಹೊಡಿಲಿ, ಅವರ ಗ್ರೂಪ್ ಯಾವಾಗ್ಲೂ ನಗ್ನಗ್ತಾ ಹಿಂಗೆ ಇರ್ಲಿ ಅಂತಂದು ಆಶಿಸ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. ಅದೇ ರೀತಿಯಾಗಿ ಈ ವಿಡಿಯೋನ ಎಲ್ಲರೂ ಕೂಡ ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you so much friends. ಅದೇ ರೀತಿ ಸ್ನೇಹಿತರೆ, ನಿಮ್ಮ ಹತ್ರ ಯಾವ್ದಾದ್ರು ಒಳ್ಳೆ ಕುರಿಗಳಿದ್ರೆ ದಯವಿಟ್ಟು ನನಗೆ ಕೊಡಿ. ಅದೇ ರೀತಿ ನಿಮ್ಗೆ ಯಾವ್ದಾದ್ರು ಒಳ್ಳೆ ಕುರಿಗಳು ಬೇಕಾದ್ರೆ ಕಾಲ್ ಮಾಡ್ಕೊಳ್ಳಿ, ನೋಡೋಣ, ಒಳ್ಳೆ ಇದ್ರೆ ಕೊಡಿಸ್ತೇನೆ.